ಆತ್ಮೀಯ ವೀಕ್ಷಕರಿಗೆ ನನ್ನ ಸವಿನಯ ನಮಸ್ಕಾರಗಳ ಆತ್ಮೀಯರೇ. ಈ ದಿನ ಈ ಕಾಳಸರ್ಪಯೋಗಗಳಲ್ಲಿ ಅಂತಿಮವಾಗಿ ವಿಷಧನ ಕಾಳಸರ್ಪಯೋಗ ಹಾಗೂ ಶೇಷನಾಗ ಕಾಳಸರ್ಪಯೋಗ ಬಗ್ಗೆ ತಿಳಿಯೋಣ. ನೋಡಿ, ವಿಷಧನ ಕಾಳಸರ್ಪಯೋಗ ಅಂದರೆ ಹನ್ನೊಂದನೇ ಲಗ್ನ ಭಾವದಿಂದ ಐದನೇ ಲಗ್ನ ಭಾಗದಲ್ಲಿ ಏಳು ಗ್ರಹಗಳು ರಾಹು ಕೇತುಗಳ ಮಧ್ಯೆ ಬಂಧಿತರಾಗಿದ್ದರೆ ಅದನ್ನು ವಿಷಧನ ಕಾಳಸರ್ಪ ಯೋಗ ಅಂತ ಕರಿತೀವಿ. ಇಲ್ಲೇನಪ್ಪ ಅಂದರೆ ತೀವ್ರವಾದ ಆರ್ಥಿಕ ಮುಗ್ಗಟ್ಟು, ದುಡ್ಡೇ ನಿಲ್ಲಲ್ಲ, ಋಣ ಎಲ್ಲ ನೋಡಿದ್ರು ಸಾಲ, ಸೋಲುಗಳು, ಈ ಸಂತಾನ ಇರೋದಿಲ್ಲ, ಬೇರೆ ಯಾವ ಕೆಲಸ ಹಿಡಿದ್ರೂ ಆಗೋದಿಲ್ಲ. ಏನೋ ಒಂದು ನಲವತ್ತೆರಡು ವರ್ಷ ದಾರಿದ್ರ್ಯದಲ್ಲೇ ಕಳೀಬೇಕಾಗತ್ತೆ. ಇದು ವಿಷಧನ ಕಾಳಸರ್ಪಯೋಗ. ಅದಲ್ಲದೆ ಶೇಷ ನಾಗ ಕಾಳಸರ್ಪಯೋಗ ಹನ್ನೆರಡನೇ ಲಗ್ನ ಭಾವದಿಂದ ಆರನೇ ಲಗ್ನ ಭಾವದೊಳಗೆ ರಾಹು ಕೇತುಗಳ ಮಧ್ಯೆ ಏಳು ಉಳಿದಿರ್ತಕ್ಕಂಥ ಏಳೋ ಗ್ರಹಗಳು ಬಂಧಿತರಾಗಿದ್ದರೆ ಅದನ್ನು ಶೇಷ ನಾಗ ಕಾಳಸರ್ಪಯೋಗ ಅಂತೀವಿ. ನೋಡಿ, ಇದರಲ್ಲಿ ಏನಪ್ಪ ಅಂದರೆ ಶತ್ರು ಬಾಧೆ, ಅನಾರೋಗ್ಯ. ಮಾತಾಡಿದ್ರೆ ಶತ್ರುಗಳು ಎಲ್ಲ ಕ್ಷೇತ್ರದಲ್ಲಿ ಶತ್ರುಗಳಿರ್ತಾರೆ, ಎಲ್ಲಿ ಮುಂದಕ್ಕೆ ಹೋಗೋಕೆ ಬಿಡೋದಿಲ್ಲ, ಆರೋಗ್ಯ ಕೂಡ ಚೆನ್ನಾಗಿರೋದಿಲ್ಲ ಇಂಥದ್ದು. ಅಥವಾ ಇವುಗಳಿಗೆಲ್ಲಕ್ಕೂ ಆ ಯಾವ ಸರ್ಪಯೋಗಗಳಿರ್ತದೆ, ಹನ್ನೆರಡು ರೀತಿಯ ಸರ್ಪಗಳು ಎಲ್ಲಕ್ಕೂ ಸಹ ಒಂದು ಅದಕ್ಕೆ ಬೇಕಾಗಿರ್ತಕ್ಕಂಥ ಶಾಂತಿ ಮಾಡಿಕೊಳ್ತಕ್ಕಂಥ ಒಂದು ಇದಿರ್ತದೆ. ತಾವೆಲ್ಲರೂ ಈ ಬಗ್ಗೆ ಕಳಕಳಿಯಾಗಿ ನೋಡಿ ಅಂಥದ್ದೇನಾದ್ರು ಇದ್ದರೆ ಅದರ ಬಗ್ಗೆ ಸೂಕ್ತವಾದ ಶಾಂತಿಯನ್ನು ಮಾಡಿಕೊಳ್ಳಿ. ಅದಕ್ಕೆ ನಮ್ಮನ್ನು ಸಂಪರ್ಕಿಸಿ, ನಿಮಗೆ ಸೂಕ್ತ ಮಾರ್ಗದರ್ಶನ ಕೂಡ ಕೊಡ್ತೀವಿ.